ಇಲ್ಲಿ ಒಂಬತ್ತು ವಾರ ಬಂದು ಒಂಬತ್ತು ಕಾಯಿಯನ್ನು ಕಟ್ಟಿದರೆ ನಮ್ಮ ಕಷ್ಟಗಳು ಏನೇ ಇರಲಿ ಬಗೆಹರಿಯುತ್ತಂತೆ. ಈ ವಿಡಿಯೋನ ನಾನು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ. instagram, ಫೇಸ್ಬುಕ್ಕು, ಯೂಟ್ಯೂಬು ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಕಾಟೇರಮ್ಮ ದೇವಸ್ಥಾನ ತುಂಬ ಅಂದರೆ ತುಂಬ ವೈರಲ್ ಆಗ್ತಾ ಇದೆ. ಇಲ್ಲಿ ಆ ಶಕ್ತಿ ಏನಿರ್ಬೋದು ಅಂತ ನಾನು ಕೂಡ ಪ್ರಶ್ನೆ ಮಾಡೋಕ್ಕೇನೆ ಏನಾದರೂ ಆಗಲಿ ಅಂತ ವಿಡಿಯೋ ಮಾಡೋಕ್ಕೆ ಇಲ್ಲಿ ಬಂದಿದ್ದೀನಿ. ಈಗ ನನ್ನ ಕತೆ ಬಿಡಿ, ಕಂಬಳಿಪುರ ಕಾಟೇರಮ್ಮ ದೇವಸ್ಥಾನ ಎಲ್ಲಿರೋದು ಗೊತ್ತಾ? ಕಂಬಳಿಪುರ ಅನ್ನೋ ಊರು. ಈ ಪೂರ್ತಿ ಅಡ್ರೆಸ್ಸನ್ನು ನಾನು ನನ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೀನಿ. ಬೆಂಗಳೂರು ಮೆಜೆಸ್ಟಿಕ್ಕಿಂದ ಹತ್ರನೇ ಇದೆ. ಮತ್ತು ನೀವು ಬರಬೇಕಾದ್ರೆ ನಿಮ್ಮ ಸ್ಲಿಪ್ಪರ್ಸನ್ನು ನಿಮ್ಮ ವೆಹಿಕಲ್ ಹತ್ರನೇ ಬಿಟ್ಟು ಬನ್ನಿ. ಏನಕ್ಕಂದ್ರೆ ಅಲ್ಲಿ ನಿಮ್ಮ ಸ್ಲಿಪ್ಪರ್ ಸಿಗುತ್ತೆ. ಆದರೆ ಇಲ್ಲಿ ಬಂದು ಏನಾದರೂ ಬಿಟ್ರಿ ಅಂದರೆ ಇಲ್ಲಿ ಹುಡುಕ್ತಾ ಇದ್ದಾರಲ್ಲ, ಇದೇ ಗತಿ ಆಗುತ್ತೆ. ಯಾವ ಸ್ಲಿಪ್ಪರ್ ಕೂಡ ಯಾರೂ ಹಾಕ್ಕೊಂಡು ಹೋಗೋದಿಲ್ಲ. ಇದು ಒಂದೇ ದಿನದಲ್ಲಿ ಇಷ್ಟೊಂದು ವೇಸ್ಟ್ ಆಗಿರೋ ಸ್ಲಿಪ್ಪರ್ಸ್ ಯಾರಿಗೂ ಕೂಡ ಅದು ಬಂದು ಹುಡುಕಿದ್ರು ಕೂಡ ಸಿಗೋದಿಲ್ಲ. ಆ ಥರ ಎಲ್ಲ ಕುಪ್ಪೆ ಹಾಕ್ಬಿಡ್ತಾರೆ. ನೀವೇನು ಈ ಜಾಗನ ನೋಡ್ತಾ ಇದ್ದೀರೋ, ಒಂದು ವರ್ಷದಿಂದ ಇಪ್ಪತ್ತರಿಂದ ಇಪ್ಪತ್ತೈದು ಜನ ಮಾತ್ರ ಬರ್ತಿದ್ದಂಥ ಜಾಗದಲ್ಲಿ ಈಗ ಅಮಾವಾಸ್ಯೆ ಹುಣ್ಣಿಮೆ ದಿನ ಹತ್ತರಿಂದ ಹದಿನೈದು ಸಾವಿರ ಜನ ಬರ್ತಾರಂತೆ. ಮತ್ತೆ ನಾನು ಭಾನುವಾರ ಹೋಗಿದ್ದೆ, ಭಾನುವಾರನೇ ನಾನು ಹೋದಾಗ ಒಂದು ಐದು ಸಾವಿರ ಜನ ಮೇಲೆ ಬಂದಿದ್ರು. ಮತ್ತೆ ಬೆಳಿಗ್ಗೆ ಬೇಗ ಬಂದು ಹೋಗಿರೋರು ಇದರಲ್ಲಿ ಅಂದಾಜಲ್ಲಿ ಒಂದು ಏಳು ಎಂಟು ಸಾವಿರ ಜನ ಇಲ್ಲಿ ಬಂದಿದ್ರು. ಇಲ್ಲಿ ಸಾವಿರಾರು ಜನ ಬರೋಕ್ಕೆ ಒಂದೇ ಒಂದು ಕಾರಣ ಏನು ಅಂದರೆ ಅದು ನಮ್ಮ ಸೋಷಿಯಲ್ ಮೀಡಿಯಾ. ಯಾವಾಗ ಈ ಶಕ್ತಿ ಪೀಠದ ಬಗ್ಗೆ ಎಲ್ರಿಗೂ ಗೊತ್ತಾಯ್ತೋ, ಎಲ್ಲರ ಬದುಕಲ್ಲಿ ಕಷ್ಟಗಳನ್ನ ದೂರ ಮಾಡೋ ಕಾಟೇರಮ್ಮ, ಶಕ್ತಿಶಾಲಿ ಕಾಟೇರಮ್ಮ ಅಂತ ಯಾವಾಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯ್ತೋ ಆಗ ಇಲ್ಲಿ ದಿನದಿಂದ ದಿನಕ್ಕೆ ಇಲ್ಲಿ ಜನರು ತುಂಬಾ ಜನ ಬರ್ತಾನೆ ಇದ್ದಾರೆ.
ನಾನು ಮೂರುವರೆ ವರ್ಷದಿಂದ ದೇವರನ್ನ ನಂಬೋದೇ ಬಿಟ್ಟಿದ್ದೀನಿ. ಮುಂಚೆ ದೇವರನ್ನ ನಂಬ್ತಾ ಇದ್ದೆ, ತುಂಬ ಭಕ್ತಿಯಿಂದ ಪೂಜೆ ಮಾಡ್ತಾ ಇದ್ದೆ. ಕೆಲವೊಂದು ನನ್ನ ಲೈಫಲ್ಲಿ ಕೆಟ್ಟಗಳಿಗೆ ಏನೋ ಬಂದು ಏನೇನೋ ಕಳ್ಕೊಂಡೆ, ತುಂಬ ಕಳ್ಕೊಂಡ್ಮೇಲೆ ದೇವ್ರ ಮೇಲೆ ಇರೋ ನಂಬಿಕೆನೇ ಹೋಯಿತು. ಆದರೆ ಈ ವಿಡಿಯೋನ ನೋಡಿಬಿಟ್ಟು ಆ ನಂಬಿಕೆ ಮತ್ತೆ ಹುಟ್ಟುತ್ತಾ ಅಂತ ನಾನು ಮತ್ತೆ ಪ್ರಶ್ನೆ ಮಾಡೋಕೆ ಬಂದಿದ್ದೀನಿ. ಆದರೆ ದೇವರನ್ನ ಪ್ರಶ್ನೆ ಮಾಡೋಷ್ಟು ದೊಡ್ಡ ನಾನಲ್ಲ. ತುಂಬ ಜನ ಹೇಳ್ಬೋದು, ಮನಸ್ಸಲ್ಲಿ ಭಕ್ತಿ ಇಲ್ಲದೆ ಒಂಬತ್ತು ವಾರ ಬಂದು ಒಂಬತ್ತು ಕಾಯಿನ ಕಟ್ಬಿಟ್ರೆ ನಿನ್ನ ಕಷ್ಟ ಬಗೆಹರಿಯುತ್ತಾ ಅಂತ. ನೀವು ಅಂದ್ಕೊಂಡಿರೋದು ತಪ್ಪು. ಏನಕ್ಕಂದರೆ ನಾನು ಒಬ್ಬ ವ್ಯಕ್ತಿನ ಆಗಲಿ ಒಂದು ದೇವರನ್ನ ಆಗಲಿ ನಂಬೋಕ್ಕೇನಾದರೂ ಸ್ಟಾರ್ಟ್ ಮಾಡಿದೆ ಅಂದರೆ ಒಬ್ಬ ಸಾಧು ಎಷ್ಟು ನಂಬ್ತಾನೋ ಆ ಸಾಧುಕ್ಕಿಂತ ಹೆಚ್ಚಾಗಿನೇ ನಾನು ನಂಬ್ತೀನಿ. ಅದೇ ಥರ ಮನಸ್ಸಲ್ಲಿ ಭಕ್ತಿ ಇಟ್ಕೊಂಡೆ ಈ ದೇವರಿಗೆ ಮೊದಲ ವೀಕು ಅಂದರೆ ಫಸ್ಟ್ ವೀಕು ಇಲ್ಲಿ ಬಂದಿದ್ದೀನಿ.
ಅದು ರಾಂಗ್ ರೂಟಲ್ಲಿ ಒಂದು ಹೋಗ್ಬಿಟ್ಟು ಒಂದು ಕಾಯಿ ತೊಗೊಂಡಿದ್ದೀನಿ, ಅದು ಒನ್ ಫಿಫ್ಟಿ. ಮತ್ತು ಇನ್ನೊಂದು ಕಡೆ ಬಂದರೆ ತ್ರೀ ಹಂಡ್ರೆಡ್ ಆಗುತ್ತೆ. ಒಂದು ಕಡೆ ನೂರೈವತ್ತು, ಇನ್ನೊಂದು ಕಡೆ ನೂರ.
ತುಂಬ ಜನಕ್ಕೆ ನಾರ್ಮಲ್ ಆಗಿ ಗೊತ್ತಿರುವಂಥ ವಿಷಯ, ನಮ್ಮ ಮನಸ್ಸಲ್ಲಿ ಏನಾದರೂ ಅಂದ್ಕೊಂಡು ನಾವು ಕಾಯಿನನ್ನು ಅಂಟಿಸಿದ್ರೆ ಅದು ಅಂಟಿದ್ರೆ ನಮ್ಮ ಮನಸ್ಸಲ್ಲಿರೋದು ಆಗುತ್ತೆ ಅಂತ, ಅದೇನಾದರೂ ಬಿದ್ದರೆ ನಮ್ಮ ಮನಸ್ಸಲ್ಲ ಅಂದ್ಕೊಂಡಿರೋದು ಅದು ಆಗೋದಿಲ್ಲ ಅಂತ ಆದರೂ ಹೇಳ್ತಾ ಇದ್ದೀನಿ. ಇದನ್ನು ಬೇರೆ ಥರ ತಗೋಬೇಡಿ. ನಾನು ಕೂಡ ಟ್ರೈ ಮಾಡೋಣ ಅಂತ ನಾನು ಒಂದು ಕಾಯಿನ್ ತಗೊಂಡು ನಾನು ಅಂಟಿಸ್ದೆ, ಏನಾಗುತ್ತೆ ಅಂತ. ಒಂದು ಕಾಯಿ ನೋಡಿ, ಇಲ್ಲಿ ಒಂದು ಕಾಯಿನ್ ಬಿದ್ದಿದ್ದಕ್ಕೆ ಎಲ್ಲ ಕಾಯಿನ್ಗಳು ಬಿದ್ದೋಗ್ಬಿಡುತ್ತೆ. ನಾನು ಅದನ್ನು ಟಚ್ ಕೂಡ ಮಾಡಿಲ್ಲ, ಅದಾಗಿ ಅದೇ ಬಿದ್ದು ಎಲ್ಲ ಕಾಯಿನ್ಗಳು ಬಿತ್ತು. ಆದರೆ ನಾನೇನೋ ಒಂದು ಅಂದ್ಕೊಂಡು ಇಲ್ಲಿ ಬಂದಿದ್ದೆ, ಅದು ಮನಸ್ಸಲ್ಲಿ ಅಂದ್ಕೊಂಡೆ, ಅದು ಕಾಯಿನು ಅಂಟ್ಕೊಂತು, ಅದು ಆಗುತ್ತೆ ಇಲ್ಲ ಅಂತ ಕಾದು ನೋಡೋಣ ಅಷ್ಟೇ. ಮತ್ತು ಈ ಮರದಲ್ಲಿ ಕೆಲವೊಂದು ಚೀಟಿಗಳನ್ನು ಕಟ್ಟಿದ್ದಾರೆ, ಮತ್ತು ಕೆಲವೊಂದು ಬ್ಯಾಗ್ಗಳನ್ನು ಕಟ್ಟಿದ್ದಾರೆ, ಮತ್ತು ಇನ್ನು ಕೆಲವೊಂದು ಬೀಗಗಳನ್ನು ಇಲ್ಲಿ ಲಾಕ್ ಮಾಡಿದ್ದಾರೆ. ಏನಕ್ಕೆ ಅಂದರೆ ಕೆಲವೊಬ್ಬರಿಗೆ ಮಕ್ಕಳಾಗಿರೋದಿಲ್ಲ, ಅಂಥವ್ರಿಗೆ ಮಕ್ಕಳಾಗುತ್ತೆ ಅಂತೆ. ಮತ್ತು ಇನ್ನು ಕೆಲವೊಬ್ರಿಗೆ ಕೆಲವೊಂದು ಯಾವುದ್ಯಾವುದೋ ದೋಷಗಳಿರುತ್ತಲ್ಲ, ಪ್ರತಿಯೊಂದು ದೋಷಗಳು ಇಲ್ಲಿ ಈಡೇರುತ್ತಂತೆ. ಹಾಗಾಗಿ ಇಲ್ಲಿ ಚೀಟಿಗಳು ಮತ್ತು ಬೀಗಗಳನ್ನು ಲಾಕ್ ಮಾಡ್ತಾರೆ. ಮತ್ತೆ ಮತ್ತೆ ಇಲ್ಲಿ ಕೆಲವೊಂದು ಹೆಣ್ಮಕ್ಳು ಬೆಲ್ಲದ ದೀಪವನ್ನು ಹಚ್ಚಿಬಿಟ್ಟು ಆರತಿಯನ್ನು ಮಾಡ್ತಾಯಿದ್ರು, ಅದು ಕೂಡ ನೋಡಿದೆ. ಇಲ್ಲಿ ನೀವೇನು ಕಾಯಿ ತೊಗೊತೀರಲ್ಲ, ಒಂದು ಕಾಯಿ ಅಂದರೆ ಇಲ್ಲಿ ಎರಡು ಥರ ಎಂಟ್ರಿ ಇರುತ್ತೆ, ಒಂದು ಸ್ಪೆಷಲ್ ಎಂಟ್ರಿ ಮತ್ತು ಇನ್ನೊಂದು ನಾರ್ಮಲ್ ಎಂಟ್ರಿ. ನಾರ್ಮಲ್ ಎಂಟ್ರಿಯಿಂದ ಬಂದು ನೀವು ಕಾಯಿ ತೊಗೊಂಡ್ರೆ ಅದು ಒನ್ ಫಿಫ್ಟಿ ಅಂದರೆ ನೂರ ಐವತ್ತು ರೂಪಾಯಿ ಆಗುತ್ತೆ. ಮತ್ತು ಸ್ಪೆಷಲ್ ಎಂಟ್ರಿಯಲ್ಲಿ ಬಂದ್ರಿ ಅಂದರೆ ನಿಮಗೆ ಮುನ್ನೂರು ರೂಪಾಯಿ ಆಗುತ್ತೆ. ದೇವರ ದರ್ಶನ ಅದು ಫ್ರೀನೇ ಇದೆ, ಆದರೆ ನೀವು ಕಾಯಿ ತೊಗೊತೀರಲ್ಲ ಅದರಲ್ಲಿ ಮಾತ್ರ ಎರಡು ಥರ ಇದೆ, ನೂರೈವತ್ತು ಮುನ್ನೂರು. ನಿಮಗೆ ಯಾವ ಥರ ಅನುಕೂಲ ಆಗುತ್ತೋ ಆ ಥರ ತಗೊಳ್ಳಿ. ಒಂದು ಮುಖ್ಯವಾದ ವಿಷಯ ನೆನಪಿರಲಿ, ಏನು ಅಂದರೆ ಈಗ ನೀವು ಕಾಯಿ ತಗೊಂಡು ಕಾಯಿ ತಗೊಂಡು ಹೋಗ್ಬಿಟ್ಟು ಅಲ್ಲಿ ಕಟ್ಟಿದ್ರೆ ಮುಗ್ದೋಯ್ತು ನಮ್ಮ ಹರಕೆ ಅಂತ ಅನ್ಕೋಬೇಡಿ. ಏನಕ್ಕಂದರೆ ನಿಮ್ಮ ಸಮಸ್ಯೆ ಏನಿರುತ್ತೋ ಈ ಜಾಗಕ್ಕೆ ಬಂದ್ಬಿಟ್ಟು ಅವ್ರ ಹತ್ರ ನಿಮ್ಮ ಸಮಸ್ಯೆ ಹೇಳ್ಕೊಂಡ್ರೆ ಅವರು ಫ್ರೀಯಾಗಿ ಒಂದು ಚೀಟಿ ಕೊಡ್ತಾರೆ. ಈ ಥರ ಇರೋದು.
ಎಂಟು ಪ್ರದಕ್ಷಿಣೆ.
ಆ ಚೀಟಿಯಲ್ಲಿ ಬರೆದಿರ್ತಾರೆ ಒಂಬತ್ತು ವಾರ ಒಂಬತ್ತು ಕಾಯಿನ ಕಟ್ಟಬೇಕು ಅಂತ. ಮತ್ತು ನೀವು ಅಷ್ಟೇ ಒಂಬತ್ತು ವಾರ ಬಂದು ಒಂಬತ್ತು ಕಾಯಿ ಕಟ್ಟಬೇಕು ಅಂತ ಅಂದ್ಕೊಂಡು ಅಷ್ಟಕ್ಕೆ ಇದಾಗಬೇಡಿ. ಏನಕ್ಕಂದ್ರೆ ಆ ಚೀಟಿಯಲ್ಲೇ ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಅಂತ ಕೂಡ ಬರೆದಿರ್ತಾರೆ. ನನಗೆ ನೂರ ಎಂಟು ಪ್ರದಕ್ಷಿಣೆ ಹಾಕಬೇಕು ಅಂತ ಬರೆದಿದ್ದಾರೆ. ನೀವು ಒಂಬತ್ತು ವಾರ ಬಂದುಬಿಟ್ಟು ನಿಮಗೆ ಎಷ್ಟು ಹೇಳಿರ್ತಾರೋ ಅಷ್ಟು ಪ್ರದಕ್ಷಿಣೆ ಹಾಕ್ಬಿಟ್ಟು ಆಮೇಲೆ ಕಾಯಿನ ಕಟ್ಟಬೇಕಾಗುತ್ತೆ. ನನಗೆ ನೂರ ಎಂಟು ಪ್ರದಕ್ಷಿಣೆ ಹಾಕೋಕ್ಕೆ ನನಗೆ ಟೈಮ್ ಎಷ್ಟು ಹಿಡಿಸ್ತು ಗೊತ್ತಾ? ಮೂರು ಮುಕ್ಕಾಲಿಗೆ ಸ್ಟಾರ್ಟ್ ಮಾಡಿದ್ದು ಏಳುವರೆಗೆ ಮುಗೀತು. ಒಂದು ಗಂಟೆಗೆ ಇಪ್ಪತ್ತೇಳರಿಂದ ಇಪ್ಪತ್ತೆಂಟು ಪ್ರದಕ್ಷಿಣೆ ಹಾಕ್ತೀವಿ. ಇಲ್ಲಿ ಒಂದು ಪ್ರದಕ್ಷಿಣೆ ಹಾಕೋಕೆ ಸುಮಾರು ಇನ್ನೂರಿಂದ ಮುನ್ನೂರು ಮೀಟ್ರ್ ಆಗುತ್ತೆ. ನಾನು ಮೂವತ್ತು ಪ್ರದಕ್ಷಿಣೆ ಹಾಕೋ ಅಷ್ಟೊತ್ತಿಗೆ ನನಗೆ ತುಂಬ ಅಂದರೆ ತುಂಬ ಸುಸ್ತಾಯಿತು. ಇಲ್ಲೇ ಬಿಟ್ಬಿಡೋಣ ಅಂತ ಅನ್ನಿಸ್ತು, ಆದರೂ ಬೇಡ ಅಂತ ಅಂದ್ಕೊಂಡೆ. ಮತ್ತೊಂದು ಮೂವತ್ತಾರು ಮೂವತ್ತೇಳನೇ ಪ್ರದಕ್ಷಿಣೆ ಹಾಕೋ ಅಷ್ಟೊತ್ತಿಗೆ ನಾನು ಜೇಬಲ್ಲಿ ಬೈಕ್ ಕೀ ನೋಡ್ತಾ ಇದ್ದೀನಿ, ಕೀನೇ ಕಳೆದೋಗಿದೆ. ನಾನೇನು ಮಾಡಿದ್ದೀನಿ ಅಂದರೆ ಬೈಕ್ ಕೀ ಆನ್ ಮಾಡಿಬಿಟ್ಟು ವೀಡಿಯೋ ಮಾಡೋದ್ರಲ್ಲಿ ಕೀ ಆನ್ ಮಾಡಿಬಿಟ್ಟು ಹಾಗೆ ಬಿಟ್ಟು ಬಂದುಬಿಟ್ಟಿದ್ದೀನಿ. ಆಮೇಲೆ ನನಗೆ ತುಂಬ ಟೆನ್ಷನ್ ಆಯಿತು, ಇನ್ನೇನು ಇಲ್ಲೇ ಬಿಟ್ಬಿಡೋಣ, ಬೈಕ್ ಏನಾಗ ಆಯಿತು, ಯಾರು ಕಳ್ತನ ಮಾಡ್ಕೊಬಿಟ್ರು ಅಂತ ನನಗೆ ತುಂಬ ಭಯ ಆಯಿತು. ಮತ್ತು ಇಷ್ಟು ಕಷ್ಟಪಟ್ಟು ಇಷ್ಟೇ ಇದು ಮಾಡಿದ್ದೀನಿ, ಬೈಕು ಅಕಸ್ಮಾತ್ ಯಾರಾದರೂ ಕ ಎತ್ಕೊಂಡು ಹೋಗಿದ್ರೆ ಹೋಗಿರ್ತಾರೆ, ಏನು ಮಾಡೋಕ್ಕೂ ಆಗೋದಿಲ್ಲ ಅಂತ ಅಂದ್ಕೊಂಡು ಎಷ್ಟೇ ಕಷ್ಟ ಆಗಲಿ ಪೂರ್ತಿ ಅಂದರೆ ನೂರ ಎಂಟು ಪ್ರದಕ್ಷಿಣೆ ಹಾಕಿನೇ ಹೋಗೋಣ ಅಂತ ಜೋರಾಗಿ ಪ್ರದಕ್ಷಿಣೆ ಹಾಕ್ತಾ ಇದ್ದೆ. ಆದರೂ ಕೂಡ ಅಲ್ಲಿಗೆ ಏಳುವರೆ ಆಗೇ ಬಿಡ್ತು. ಏಳುವರೆ ಆದಮೇಲೆ ಕಾಯಿನ ಕಟ್ಟೋಕೆ ಅಲ್ಲಿ ಮರ ಹತ್ಬಿಟ್ಟು ಅಲ್ಲಿ ಕಾಯಿ ಮರದಲ್ಲಿ ಕಟ್ಟೋ ಅಷ್ಟೊತ್ತಿಗೆ ಏಳು ಮುಕ್ಕಾಲಾಯಿತು. ಅಲ್ಲಿಂದ ಬೇಗ ಹೋದೆ ನನ್ನ ಗಾಡಿನ ನೋಡೋಕೆ. ಯಾರಾದರೂ ನನ್ನ ಬೈಕನ್ನು ಹಾಕೊಂಡು ಹೋಗಿರ್ತಾರೆ ಅಂತ ನಾನು ಅಂದ್ಕೊಂಡಿದ್ದೆ. ಅಲ್ಲಿ ಹೋಗ್ಬಿಟ್ಟು ನೋಡ್ತಾ ಇದ್ದೀನಿ, ನನ್ನ ಬೈಕ್ ಮಾತ್ರ ಒಂದೇ ಒಂದಿದೆ, ಎಲ್ಲ ವೆಹಿಕಲ್ಸಲ್ಲಿ ಇಲ್ಲ. ಅಲ್ಲಿ ಯಾವುದೋ ಒಂದು ಸ್ಕೂಟಿ ಇತ್ತು, ಒಂದೆರಡು ಕಾರ್ ಇತ್ತು. ಆಮೇಲೆ ಅಲ್ಲಿ ಪಾರ್ಕಿಂಗ್ ಮಾಡಿಸ್ತಾರಲ್ಲ ಆ ಬ್ರೋ ಅಲ್ಲೇ ಇದ್ರು. ನನ್ನ ಗಾಡಿ ಕೀನ ತೊಗೊಂಡು ಅವ್ರ ಹತ್ರನೇ ಇಟ್ಕೊಂಡು ನನಗೋಸ್ಕರ ಕಾಯ್ತಾ ಇದ್ರು. ಸಖತ್ ಖುಷಿ ಆಯಿತು ನನ್ನ ಗಾಡಿ ಕೀನ ಇಸ್ಕೊಂಡು thanks ಅಂತ ಹೇಳ್ಬಿಟ್ಟು. ಆಮೇಲೆ ಬ್ರೋ ನಾ ಒಂದು ಜ್ಯೂಸ್ ಕುಡಿಸಿ ಆಮೇಲೆ ನಾನು ಬಂದೆ. ಆಮೇಲೆ ನಾನು ಒಂದ್ಸಲ ಅಂದ್ಕೊಂಡೆ, ನೀನು ದೇವ್ರ ಅಂತ ಇದ್ರೆ ನನ್ನ ಗಾಡಿ ಕೀ ಸಿಗೋ ಥರ ಮಾಡು ಅಂತ. ಆ ಜಾಗದಲ್ಲಿ ಬೇರೆ ಯಾರಾದರೂ ಇದ್ದಿದ್ದಿದ್ರೆ ನನ್ನ ಬೈಕ್ ಖಂಡಿತ ಕಳ್ತನ ಆಗಿರೋದು. ಆದರೆ ಅವರಂತ ನನ್ನ ಗಾಡಿ ಕೀನ ತಗೊಂಡು ಪಾಪ ಇಟ್ಕೊಂಡಿದ್ದಾರೆ. ಮತ್ತೆ ಆ ಬ್ರೋಗೆ thank you so much bro. ವಿಡಿಯೋದಲ್ಲಿ ಬರೀ ಮಾತಾಡೋದೇ ಆಯಿತು ಅಂತ ಅಂದ್ಕೊಳ್ಳೇಬೇಡಿ, ಏನಕ್ಕಂದರೆ ಇರೋ ಫ್ಯಾಕ್ಟನ್ನು ಮಾತ್ರ ನಾನು ಹೇಳೋದು. ಈ ಫಸ್ಟ್ ವೀಕ್ ಬಂದಿದ್ದೀನಿ, ಇನ್ನು ಎಂಟು ವಾರ ಬರ್ತೀನಿ, ಬಂದುಬಿಟ್ಟು ಆಮೇಲೆ ಹೇಳ್ತೀನಿ ರಿಯಲ್ ಫ್ಯಾಕ್ಟ್ ಏನು ಅಂತ. ಆದರೆ ದೇವರನ್ನು ಪ್ರಶ್ನೆ ಮಾಡುವಷ್ಟು ದೊಡ್ಡ ವ್ಯಕ್ತಿ ನಾನಲ್ಲ. ನಿಮ್ಮ ನಂಬಿಕೆ ಮತ್ತು ಭಕ್ತಿನ ಯಾವತ್ತೂ ಕೂಡ ಕಳ್ಕೊಬೇಡಿ, ನಾನು ಕೂಡ ಕಳ್ಕೊಳ್ಳೋದಿಲ್ಲ. ದೇವರಲ್ಲಿ ಯಾರಿಗೆ ಭಕ್ತಿ ಜಾಸ್ತಿ ಇದೆಯೋ ಅಂಥವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಮತ್ತು ಯಾರಲ್ಲಿ ಕಷ್ಟ ಜಾಸ್ತಿ ಇದೆಯೋ ಅಂಥವರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಏನಕ್ಕಂದ್ರೆ ಅವ್ರ ಕಷ್ಟ ಆದರೂ ಸ್ವಲ್ಪ ದೂರ ಆಗುತ್ತೆ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ ರಿಯಲ್ ಫ್ಯಾಕ್ಟನ್ನು ಹೇಳೋಕ್ಕೆ. ಮತ್ತೆ ತಡ ಮಾಡ್ತೀರಾ? ಈ ವಿಡಿಯೋನ ಲೈಕ್ ಮಾಡಿ, comment ಮಾಡಿ, ವಿಡಿಯೋನ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. ಇಲ್ಲಿ ಬೆಲ್ ಐಕನ್ ಇದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಏನಕ್ಕಂದ್ರೆ ನಾನು ನೆಕ್ಸ್ಟ್ ವಿಡಿಯೋ ಯಾವುದಾದ್ರೂ ಅಪ್ಲೋಡ್ ಮಾಡಿದರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. Thank you, bye bye.